ಮೆಟ್ರೋ ಅನ್ನೋದು ನಾನ್ ಪೊಲ್ಯೂಷನ್ ಇರ್ಲಿ ಅಂತೇಳಿ ಸನ್ಮಾನ್ಯ ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಂದಿರತಕ್ಕಂತ ಯೋಜನೆ ಇದು. ಮತ್ತೆ ಈಗ ಎಪ್ಪತ್ತೊಂದು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಅನ್ನ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಬಹುಶಃ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ, ಈ ಸರ್ಕಾರ ನಡೆಸಕ್ಕೆ ದಮ್ಮಿಲ್ಲ ಅಂತ ಹೇಳಿ ಮನೆಗೆ ಹೋಗಿ. ಅದನ್ನು ಬಿಟ್ಟು ಇವತ್ತು ಪ್ರತಿಯೊಂದು ಬಡವರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂತ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇಂತಹ ಒಂದು ದುರ್ದಶೆಯಿಂದ ತರ್ತಾ ಈ ರಾಜ್ಯ ಸರ್ಕಾರ ಯಾವತ್ತು ಹೋಗುತ್ತೆ ಅಂತೇಳಿ ಜನ ಇವತ್ತು ಇಡೀ ಶಾಪ ಹಾಕ್ತಾ ಇದ್ದಾರೆ. ಬೆಂಗಳೂರು ನಗರದ ಜಾತ್ಯತೀತ ಜನತಾ ದಳದ ಅಧ್ಯಕ್ಷರಾದಂತ ರಮೇಶ್ ಗೌಡರು ಮತ್ತು ತುಳಸಿರಾಮ್ರವರು ಮತ್ತು ಪಕ್ಷದ ಎಲ್ಲ ಮುಖಂಡರುಗಳು, ಮಹಿಳಾ ಮುಖಂಡರುಗಳು ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಬಡ ಜನರ ಮೇಲೆ ಏನು ಬರೆಯನ್ನ ಎಳೆದು ಇವತ್ತು ಅವರ ಬಾಳಲ್ಲಿ ಚೆಲ್ಲಾಟ ಆಡುವಂತ ಈ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಮೆಟ್ರೋ ಅನ್ನೋದು ನಾನ್ ಪೊಲ್ಯೂಷನ್ ಇರ್ಲಿ ಅಂತೇಳಿ ಸನ್ಮಾನ್ಯ ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಂದಿರತಕ್ಕಂತ ಯೋಜನೆ ಇದು. ಆ ಯೋಜನೆಯಲ್ಲಿ ಬಹುಶಃ ಎರಡು ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆವಾಗಲೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಮತ್ತೆ ಈಗ ಎಪ್ಪತ್ತೊಂದು ಪಾಯಿಂಟ್ ಎಂಬತ್ತೈದು ಪರ್ಸೆಂಟ್ ಅನ್ನ ಮತ್ತೆ ಜಾಸ್ತಿ ಮಾಡಿದ್ದಾರೆ. ಬಹುಶಃ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ, ನಮ್ಗೆ ತಾಕತ್ತಿಲ್ಲ, ಈ ಸರ್ಕಾರ ನಡೆಸಕ್ಕೆ ದಮ್ಮಿಲ್ಲ ಅಂತ ಹೇಳಿ ಮನೆಗೆ ಹೋಗಿ. ಅದನ್ನು ಬಿಟ್ಟು ಇವತ್ತು ಪ್ರತಿಯೊಂದು ಬಡವರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂತ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನ ಮಾಡಿ ಇಂತಹ ಒಂದು ದುರ್ದಶೆಯಿಂದ ತರ್ತಾ ಇರತಕ್ಕಂತ ಈ ರಾಜ್ಯ ಸರ್ಕಾರ ಯಾವತ್ತು ಹೋಗುತ್ತೆ ಅಂತೇಳಿ ಜನ ಇವತ್ತು ಇಡೀ ಶಾಪ ಹಾಕ್ತಾ ಇದ್ದಾರೆ. ಬಹುಶಃ ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ಬಿಬಿಎಂಪಿ ಇರ್ಬೋದು, ಬಿಎಂಟಿಸಿ ಇರ್ಬೋದು, ಬಿಡಬ್ಲ್ಯೂಎಸ್ಎಸ್ಬಿ ಇರ್ಬೋದು, ಇವತ್ತು ಬಿಎಂಆರ್ಸಿಎಲ್ ಇರ್ಬೋದು, ಬೆಸ್ಕಾಂ ಹೇಳಿದ್ದೀನಿ, ಪ್ರತಿಯಲ್ಲಿ ಕೂಡ ಇವತ್ತು ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಯಾವ ಒಂದರಲ್ಲಾದ್ರೂ ಅವ್ರ ರೇಟನ್ನ ಹೆಚ್ಚಿಗೆ ಮಾಡಿಲ್ಲ ಅನ್ನೋ ಉದಾಹರಣೆ ಇದ್ರೆ ಹೇಳ್ಬಿಡಿ. ಹೆಣ್ಮಕ್ಳು ವಿಶೇಷವಾಗಿ ಶಕ್ತಿ ಯೋಜನೆ ತಂದಿದ್ದೀವಿ, ನಮಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ ಅಂತ ಬಹಳ ಖುಷಿಯಿಂದ ಓಟ್ ಹಾಕಿದ್ರು. ಇವತ್ತು ಏನಾಗ್ತಾ ಇದೆ? ಒಂದು ಕಡೆ ಎಣ್ಣೆಗೆ ರೇಟನ್ನ ಜಾಸ್ತಿ ಮಾಡಿದ್ರು, ಪುರುಷರಿಂದ ದುಡ್ಡನ್ನ ಕಿತ್ಕೊಳ್ಳೋದು, ಸ್ತ್ರೀಯರಿಗೆ ಕೊಡ್ತೀವಿ ಅಂತೇಳಿ ಅದು ಆರಾರು ತಿಂಗಳು ಕೂಡ ಕೊಡೋದಿಲ್ಲ. ಅವ್ರ ಅಕೌಂಟ್ ಕೇಳಿದ್ರೆ ಇಲ್ಲ ಅಣ್ಣ ಬಂದಿಲ್ಲ ಅಂತಾರೆ. ಈ ದುರಂತ ಇವತ್ತು ರಾಜ್ಯ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥದ್ದು. ನನಗೆ ಅನ್ಸುತ್ತೆ ಬಹುಶಃ ಏನೇ ಮಾತಾಡಿದ್ರು ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟ ತೋರಿಸೋದು, ಕೇಂದ್ರ ಸರ್ಕಾರನೇ ಹೊಣೆ ಅಂತ ಹೇಳ್ಬಿಡೋದು. ಯಾಕ್ರಿ? ಕನ್ನಡಿಗರು ನಿಮ್ಗೆ ಓಟ್ ಹಾಕಿದ್ದಾರೆ, ಇವತ್ತು ನೂರ ಮೂವತ್ತಾರು ಸೀಟನ್ನ ಕೊಟ್ಟಿದ್ದಾರೆ. ಯಾಕೆ ನಿಮ್ಗೆ ಯೋಗ್ಯತೆ ಇಲ್ವಾ ಸರ್ಕಾರ ನಡೆಸಕ್ಕೆ? ಆ ಇವತ್ತು ಲೂಟಿ ಮಾಡ್ತಾ ಇದ್ದೀರಿ, ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ. ವಿಧಾನಸೌಧದಲ್ಲಿ ಹೋದ್ರೆ ಸಾಕು, ಪ್ರತಿ ಗೋಡೆನೇ ಹೇಳುತ್ತೆ ಇವತ್ತು ನೂರು ಪರ್ಸೆಂಟ್, ಎಂಬತ್ ಪರ್ಸೆಂಟ್, ಎಪ್ಪತ್ ಪರ್ಸೆಂಟ್ ಅಂತ. ಹಿಂದೆ ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ರಿ. ಇವತ್ತು ನಿಮ್ಗೆ ಯಾವ ನೈತಿಕತೆ ಇದೆ ಹೇಳ್ಬೇಕಲ್ಲ ಸಿದ್ದರಾಮಯ್ಯನವರೇ? ಬಹುಶಃ ನೀವು ಇನ್ನು ಮೂರು ತಿಂಗಳು ಇರ್ತೀರೋ ಆರು ತಿಂಗಳು ಇರ್ತೀರೋ ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ಇದ್ದಷ್ಟು ದಿನ ನಿಜವಾಗ್ಲೂ ಹೇಳ್ತೀನಿ, ಇದಕ್ಕೆ ನೀವು ಉತ್ತರ ಕೊಡ್ಲೇಬೇಕಾಗ್ತದೆ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳೇ. ನೀವು ಕೇಂದ್ರವನ್ನ ಬೆಟ್ಟೆ ತೋರಿಸೋದನ್ನು ಬಿಟ್ಟು ನೀವು ಕೂಡಲೇ ಒಂದು ಪತ್ರ ಬರೀರಿ. ನೀವೇನ್ ತಪ್ಪಿಲ್ಲಲ್ಲ ನಿಮ್ದು, ಕೇಂದ್ರದಲ್ವ ಅರವತ್ತು ಪರ್ಸೆಂಟ್, ನಿಮ್ದು ನಲವತ್ತು ಪರ್ಸೆಂಟ್ ಅಂತ ಹೇಳ್ತೀರಲ್ಲ, ಬರೀರಿ ಕೇಂದ್ರಕ್ಕೆ. ನಿಮ್ಗೆ ನೈತಿಕತೆ ಇದ್ರೆ, ನಿಮ್ದು ತಪ್ಪಿಲ್ಲ ಅಂದ್ರೆ ಕೇಂದ್ರಕ್ಕೆ ಒಂದು ಪತ್ರ ಬರೀರಿ ಪಾರದರ್ಶಕವಾಗಿ. ಈ ತರ ಜಾಸ್ತಿ ಆಗ್ತಾ ಇದೆ, ಈ ರಾಜ್ಯದ ಕನ್ನಡಿಗರು ಇವತ್ತು ಅವರು ಹೊರೆ ಆಗ್ತಾ ಇದೆ, ಕೂಡಲೇ ಇದನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ರೇಟನ್ನು ವಾಪಸ್ ತೆಗೆದುಕೊಡಿ. ಯಾವುದೇ ಪರಿಷ್ಕರಣೆ ಏನೂ ಆಗಿಲ್ಲ. ಇನ್ನು ಎಂ ಡಿ ಮಾತಾಡ್ತಾ ಇದ್ರು ಮಹೇಶ್ ರಾವ್ ಅವರು, ನೋಡ್ತಾ ಇದ್ದೆ. ಬಹುಶಃ ಮೂಗು ಮೇಲೆ ತುಪ್ಪ ಸವರು ಬಿಟ್ಟು ಏನೋ ಹೇಳ್ತಾರಲ್ಲ ಗಾದೆ ನಗ್ಸೋದು, ಹಂಗ ಮೆಚ್ಚಂತ ಕೆಲಸ ಮಾಡ್ಬೇಡ್ರಿ ಮಹೇಶ್ ರಾವ್ ಅವ್ರೆ. ಯಾಕ್ರಿ ಜನರನ್ನ ದಾರಿ ತಪ್ಪಿಸ್ತೀರಿ? ನೀವು ನೂರು ಎಪ್ಪತ್ತೆಂಟು ಎಂಬತ್ ಪರ್ಸೆಂಟ್ ಜಾಸ್ತಿ ಮಾಡಿ ಹತ್ತು ಪರ್ಸೆಂಟ್ ಕಮ್ಮಿ ಮಾಡಿದೀರಿ ಅಂತ ಹೇಳ್ತೀರಿ. ಇದು ಯಾವ ನ್ಯಾಯ ಇದು? ಜನಕ್ಕೆ ಬುದ್ಧಿ ಇಲ್ವಾ? ನೀವೇ ಭಾರಿ ಬುದ್ಧಿವಂತರನ್ನು ತಿಳ್ಕೊಂಡಿದ್ದೀರಾ? ದಯಮಾಡಿ ಹೇಳ್ತೀನಿ, ಮೆಟ್ರೋ ಎಂ ಡಿ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೂಡಲೇ ಇದನ್ನ ವಾಪಸ್ ತಗೋಬೇಕು. ಇವತ್ತು ತೊಂಬತ್ ಮೂರು ವರ್ಷ ಮೊನ್ನೆ ರಾಜ್ಯಸಭೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಕೈ ಮುಗಿದು, ಪ್ಲೀಸ್ ಪ್ಲೀಸ್, ನನ್ನ ನಾಡಿನ ಜನತೆಗೆ ತೊಂದರೆ ಆಗ್ತಾ ಇದೆ, ಎರಡನೇ ಏರ್ಪೋರ್ಟ್ ಬೇಕು, ನೀರು ಬೇಕು, ಕಾವೇರಿ ನೀರು ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರಲ್ಲ ರೀ, ಕೈಯಲ್ಲಿ ಬ್ಯಾಂಡೇಜ್ ಹಾಕೊಂಡು ಅವ್ರ ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಸದನದಲ್ಲಿ ಕೂತು ಮಾತಾಡ್ತಾ ಇದಾರಲ್ಲ ರೀ ಸಿದ್ದರಾಮಯ್ಯನವರೇ, ಅವರು ಪ್ರಾಡಕ್ಟ್ ಆಗಿ ನೀವು ನೀವೇನ್ ಮಾಡ್ತಾ ಇದ್ದೀರಾ ಹೇಳ್ಬೇಕಲ್ಲ. ಅಷ್ಟಷ್ಟು ಸರ್ಕಾರದಲ್ಲಿ ನೀವು ಅಷ್ಟು ಮಂತ್ರಿಗಳನ್ನ ಇಟ್ಕೊಂಡು ಪ್ಯಾಕೇಜ್ ನೆಪದಲ್ಲಿ ಲೂಟಿ ಮಾಡಿಕೊಂಡು, ನಿಮ್ಗೂ ಪಾಪ ನಿಮ್ ಕೈಯನ್ನು ಕಟ್ಟಾಕಿದಾರೆ, ಅದು ನನ್ಗೆ ಗೊತ್ತಿದೆ. ಸಿದ್ದರಾಮಯ್ಯನವರೇ, ನೀವು ಪಾರದರ್ಶಕವಾಗಿ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ. ಇದು ಜನರ ಮುಂದೆ ನೀವು ನಾಳೆ ದಿನ ಬೆತ್ತಲೆ ಆಗ್ತೀರಿ, ಇದಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಇದೇ ಮುಂದುವರೆದರೆ ಜೆಡಿಎಸ್ ಪಕ್ಷ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ನಮ್ಮ ವರಿಷ್ಠ ಸನ್ಮಾನ್ಯ ದೇವೇಗೌಡರ ಒಂದು ಆಶೀರ್ವಾದ ಮಾರ್ಗದರ್ಶನದಲ್ಲಿ, ನಮ್ಮ ನಾಯಕರಾದ ಕುಮಾರಣ್ಣವರ ನಾಯಕತ್ವದಲ್ಲಿ ನಾವು ಇಡೀ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಜಿಲ್ಲಾವಾರು ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣವರಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.